Hubballi ತಾಲೂಕಿನ ಕುಂದಗೋಳ ಮತಕ್ಷೇತ್ರದ ತಿಮ್ಮಸಾಗರ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶೇಷತೆ ನೂರಾರು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಕುಂಭವನ್ನ ಹೊತ್ತುಕೊಂಡು ಹುಬ್ಬಳ್ಳಿಯ ನೇಕಾರ ನಗರದಿಂದ ತಿಮ್ಮಸಾಗರದವರೆಗೆ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದರು. ಈ ಕಾರ್ಯಕ್ರಮಕ್ಕೆ ಕುಂದಗೋಳ ಕ್ಷೇತ್ರದ ಶಾಸಕರಾದ ಎಂಆರ್ ಪಾಟೀಲ್, ಭಾರತೀಯ ಜನತಾ ಪಾರ್ಟಿಯ ಧಾರವಾಡ ಗ್ರಾಮಾಂತರ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಅಶೋಕ್ ಆರ್ ಸೋಲಾರ್ಗೊಪ್ಪ ಅವರು ವಾಲ್ಮೀಕಿ ಮಹರ್ಷಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಮಹಾಂತೇಶ್ ಶಾಗೋಟಿ, ಜಿಲ್ಲೆಯ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಸಹದೇವ್ ಮಾಳ್ಗಿ, ಫಕ್ಕೀರೇಶ್ ಸತ್ತೂರ್, ಪರಶುರಾಮ್ ಸುತ್ತೂರು, ಹನುಮಂತ್ ವಾಲಿಕಾರ್, ಮಂಜುನಾಥ್ ವಾಲಿಕಾರ್, ರವಿ ವಾಲಿಕಾರ್, ವೆಂಕಟೇಶ್ ಕುಡ್ಡನವರ್, ಲಕ್ಷ್ಮಣ್ ವಾಲಿಕಾರ್ ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರು, ಯುವಕರು, ತಾಯಂದಿರು ಉಪಸ್ಥಿತರಿದ್ದರು. Bureau report Hanumanth Konisagara, U K twenty seven Kannada news, Hubballi.